ಕುಡಿಯುವ ನೀರಿಗಾಗಿ NG Hulkuru ಗ್ರಾಮ ಪಂಚಾಯಿತಿ ಮುಂದೆ ಏಕಾಂಗಿ ಹೋರಾಟ. ಹಲವು ವರ್ಷಗಳಿಂದ ನೀರು ಬಿಡದೆ ಪಂಚಾಯಿತಿ ಅಧಿಕಾರಿಗಳಿಂದ ನಿರ್ಲಕ್ಷ್ಯ, ಪಂತನಹಳ್ಳಿ ಗ್ರಾಮದ ಸುಬ್ರಹ್ಮಣಿ ಆರೋಪ. ನಮ್ಮ ಕುಟುಂಬಕ್ಕೆ ಕುಡಿಯುವ ನೀರು ಕಲ್ಪಿಸುವಂತೆ ಪದೇ ಪದೇ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗಾಗಿ ಕುಡಿಯುವ ನೀರು ಕಲ್ಪಿಸುವವರೆಗೂ ಪಂಚಾಯಿತಿ ಎದುರು ಹೋರಾಟ ನಿಲ್ಲುವುದಿಲ್ಲ ಎಂದು ಪಂತನಹಳ್ಳಿ ಗ್ರಾಮದ ಸುಬ್ರಹ್ಮಣಿ ಬೇಸರ ವ್ಯಕ್ತಪಡಿಸಿದ್ದಾರೆ. NG Hulkuru ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಂತನಹಳ್ಳಿ ಗ್ರಾಮದ ನಿವಾಸಿ ಸುಬ್ರಹ್ಮಣಿ NG Hulkuru ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಮುಂಭಾಗದಲ್ಲಿ ಕುಡಿಯುವ ನೀರಿಗಾಗಿ ಏಕಾಂಗಿ ಪ್ರತಿಭಟನೆ ನಡೆಸಿ ಮಾತನಾಡಿ, ನಮ್ಮ ಮನೆಗೆ ಹಲವು ವರ್ಷಗಳಿಂದ ಕುಡಿಯುವ ನೀರು ಬರುತ್ತಿಲ್ಲ ಎಂದು ಪದೇ ಪದೇ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಾಗೂ ಅಧ್ಯಕ್ಷರ ಗಮನಕ್ಕೆ ತಂದರೂ ಕೂಡ ಯಾರೂ ಸಹ ನನ್ನ ಮನವಿಗೆ ಸ್ಪಂದಿಸುತ್ತಿಲ್ಲ. ಆದ್ದರಿಂದ ಪ್ರತಿಭಟನೆಗೆ ಮುಂದಾಗಿದ್ದು ನನ್ನ ಸಮಸ್ಯೆ ಇತ್ಯರ್ಥ ಆಗುವವರೆಗೂ ಪ್ರತಿಭಟನೆ ನಿಲ್ಲಿಸುವುದಿಲ್ಲ ಎಂದರು. ಇನ್ನು ಪಂಚಾಯಿತಿ ಅಧಿಕಾರಿಗಳು ಕೂಡಲೇ ಸ್ಪಂದಿಸಿ ಗ್ರಾಮಕ್ಕೆ ಭೇಟಿ ನೀಡಿ ಸಮಸ್ಯೆ ಇತ್ಯರ್ಥಪಡಿಸುವ ಭರವಸೆ ನೀಡಿದ ನಂತರ ಸುಬ್ರಹ್ಮಣಿ ಪ್ರತಿಭಟನೆಯನ್ನ ಹಿಂಪಡೆದರು.
ನಾನು ಹೇಳಿದ್ದು ಅರ್ಥ ಆಯ್ತಾ ನಿಮಗೆ?
ಆಯ್ತು ಸರ್,
ನಾಳೆ
ಆಯ್ತು, ಇವಾಗ
ಇವಾಗ ಸರ್, ಇವಾಗ
ಬಂದು ನಿಮ್ಮ ಸಮಸ್ಯೆ ನೋಡೋದಲ್ಲ, ಬಗೆಹರಿಸ್ಬಿಡ್ತೀವಿ.
ಇವಾಗ ಬಗೆಹರಿಸ್ತೀಯ ನೀನು?
ಆಯ್ತು ಸರ್, ನೀವು ನೀರು ನಾಳೆ ಬಂದು ನನಗೆ ಹಾಕ್ತೀರಿ. ಇವಾಗ ಬೇಕಾಗಿಲ್ಲ, ಇವಾಗ ಗೇಟ್ ವಾಲ್ ತೀರ್ಸ್ಲಿ, ನೀರು ಹೋಗುತ್ತೆ.
ಅವ್ನು ವಾಟರ್ ಮ್ಯಾನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ ಫೋನು, ಈಗ ಮಾಡಿದೆ.
ಸ್ವಿಚ್ ಆಫ್ ಮಾಡಕ್ ಕಳ್ಸ್ರಿ ಅವನ್ನ. ಸಂಬಳ ನೀವು ಕೊಡ್ತಾ ಇದ್ದೀರಾ, ನಾವು ಊರಲ್ಲಿ ಯಾರು ಕೊಡ್ತಾ ಇದ್ದೀರಾ? ನೀವೇ ತಾನೇ ಕೊಡ್ತಾ ಇರೋದು. ನಿಮ್ಮ ಮಾತು ಯಾಕೆ ಕೇಳಲ್ಲ ಅವನು? ನೀವು ಕೇಳಿದ್ರೆ ಕೂಡ ಗಮನಕ್ಕೂ
ನೋಡಪ್ಪ, ಇದು
ಅವ್ನ ಮಾತು ಕೇಳಕ್ಕೆ ಫೋನ್ ತೆಗಿಬೇಕಲ್ಲಪ್ಪ ಅವರು.
ತಗೊಂತ ಇಲ್ಲ ಅಂದ್ರೆ ಯಾಕೆ? ಸಂಬಳ ಯಾರು ಕೊಡ್ತಾರೆ? ನೀವು ಕೊಡ್ತಾ ಇರೋ ಸರ್.
ಸರ್, ಇವಾಗ ಅಧ್ಯಕ್ಷರಿಗೆ ಒಂದು ಫೋನ್ ಮಾಡಿ ಹೇಳಿ ಬಂದು ಕುಂತ್ಕೊಂಡು.
ನಿಮ್ಮ ಮಾತು ಅವ್ನು ಕೇಳಬೇಕು, ನಿಮ್ಮ ಫೋನ್ ಲಿಫ್ಟ್ ಮಾಡ್ಬೇಕು ಅವನು.
డౌన్ ఆడుతుందో వాళ్ళకి ఆఫ్ చేసినప్పుడు వీళ్ళు టిక్కేలేదా? ఇప్పుడు వాళ్ళు ఉండి నేను చెప్పేది నేను, ఈ స్ట్రీట్లో పెట్టింటారు.
సపరేట్గా ఇలా
ఒక స్ట్రీట్ ఆఫ్ చేసి ఇంకొక స్ట్రీట్ పోయేది.
అట్లే సార్, ఊరికంతా ఒకటే ఒకే లేదు,
ఊరికంతా ఒకే కింద పోయేది నీళ్ళు, యాడ వాల్వే లేదు. అవునేంపా?
అది వాళ్ళు ఇప్పుడు పెడితే ఉంటుంది.
వాళ్ళు లేదు సార్.
వాల్వ్ లేదు.
అందరూ వస్తాం.
అలా వద్దునా అలా ఆ నీళ్ళు వచ్చిండి అనకు నేను లేచి పుడుస్తాను.
ఒకటే సార్, సిబ్బంది వచ్చి దాని ఏముందో దాన్ని చూసి ఏ ఇప్పుడు పోయి నీళ్ళు వచ్చేకి అవుతుందేమే,
ఇప్పుడే యాడ ఈడ.
ఆయా మీకు కాకపోతే కానీ రేపు మీ జొత్లోనే వస్తాను, నేను మీ జొత్లోనే వస్తాను.
నువ్వు రావాలి కదా అందరూ. ఇప్పుడు అందరూ సిబ్బంది అంతా వచ్చి నీకు నీళ్ళు రాకుండా పోతే రేపు వాళ్ళకి ఫోన్ అయ్యి వాళ్ళు ఏమి ఆన్సర్ ఇస్తే అది చెయ్యి.
సరే, నా సిబ్బంది వెనకాల నేను వస్తాను. ఏమన్నా మంటరామన్నా, సిబ్బంది వెనకాల నేను రేపు పోతాను.
ಏನು
ఆయ ఉండమమ్మా వస్తానా అంటే ఇంక కయ్యాలు ఆడిచిపెట్టి ಹೋಗ್ಬಿಟ್ಟ ಅವನು.
ಸ್ವಲ್ಪ.
ಕೈಯಲ್ಲಿ ಆಡ್ಸಿರೋದ್ರೆ ನನ್ನ ನೀರು ಹೆಂಗೆ
ಆಯ್ತು ಸುಬ್ರಹ್ಮಣ್ಯ, ಇಲ್ಲಿ ಕೇಳಪ್ಪ.
ಸರ್? ಹೇಳಿ ಸರ್, ನಿಮ್ಮ ಮಾತು ಗೌರವ ಇದೆ, ಆಯ್ತಾ?
ಈಗ ನಾನು ಆಶ್ವಾಸನೆ ಕೊಟ್ಟಿದ್ದೀನಿ.
ಎಲ್ಲರೂ ಕೂಡಿ ಹೋಗೋಣ, ಎಲ್ಲರೂ ನಾಳೆ ಬೆಳಗ್ಗೆ ಕೂಡೇ ಹೋಗೋಣ.
ಯಾಕೆ ಈಗ ಹೋಗ್ಬಾರ್ದೇನು ನೀನು?
ಯಾರು? ಆಯ್ತಾ, ನಾನು ಇಲ್ಲೇ ಇರ್ತೀನಿ. ಸಮಸ್ಯೆ ಏನಿದೆ ನಿಮಗೆ? ಸಮಸ್ಯೆ ಏನಿದೆ ಹೇಳಿ. ಬೆಳಗ್ಗೆ ನೀವು ನಾವು ಕೂಡೇ ಹೋಗೋಣ.
ಕೂತ್ಕೋಬಾರ್ದಪ್ಪ.
ನನಗೆ ಮನೆ ಹತ್ರ ನೀರು ಬಂದ್ರೆ ನಾವು ಮನೆಗೆ ಹೆಜ್ಜೆ ಇಕ್ತೀನಿ, ಅಲ್ಲಿ ತನಕ ಹೆಜ್ಜೆ ಇಕ್ಕಲ್ಲ, ಇಲ್ಲೇ ಇರೋಣ, ಎಲ್ಲ ಕೂಡೇ ಹೋಗೋಣ.
ಸರಿನಪ್ಪ.
ನೀವು ನಾವೆಲ್ಲ ಸೇರಿ ಹೋಗ್.
నీ పేరు, ఊరు స్టార్ట్.
ఫస్ట్ స్టార్టింగ్
ನನ್ನ ಊರು ಪಂತನಹಳ್ಳಿ. ನನ್ನ ಹೆಸರು ಸುಬ್ರಹ್ಮಣಿ, ನಮ್ಮಪ್ಪ ಹೆಸರು ವೆಂಕಟರಾಮಪ್ಪ. ಸುಮಾರು ವರ್ಷಗಳಿಂದ ನನ್ನ ಮನೆಗೆ ನೀರು ಬರ್ತಾ ಇಲ್ಲ. ಈ ಬಗ್ಗೆ ಇದ್ರ ಮುಂಚೆನೇ ಸುಮಾರು ಸಲ ಬಂದು ಇಲ್ಲಿ PDOಗೆ ನಾನು ಮಾತು ಮೂಲಕ ಹೇಳಿದ್ದೀನಿ. ಆದರೆ ಅವ್ರು ಕೇಳಿಲ್ಲ.
ಕುಡಿಯೋಕ್ಕೆ.
ನೀನು ಏನು ಕೊಟ್ಟಿದ್ದೆ ಅಂದರು. ಅದರ ಮೂಲಕ ನಾನು ಅರ್ಜಿ ಕೊಟ್ಟೆ, ಒಂದಲ್ಲ ಎರಡು ಕೊಟ್ಟೆ. ಟ್ಯಾಂಕ್ ಫೋಲ್ ಆಗ್ತಾಯಿತ್ತು, ಅದೊಂದು ಅರ್ಜಿ ಕೊಟ್ಟೆ. ಮತ್ತೆ ಈ ಸರಿಯಾಗಿ ನೀರು ಬಿಡ್ತಾ ಇಲ್ಲ ಅಂತ ಬಂದು PDOಗೆ ಕೊಟ್ಟಿದ್ದೀನಿ. ಆದರೆ ಈ ಪ್ರಕರಣ ಅವರು ಯಾವುದೇ ಇದು ಕ್ರಮ ತಗೊಂಡಿಲ್ಲ. ನನ್ನ ಮನೆಗೆ ನೀರಿಲ್ಲ. ಇವು ನನ್ನ ಮನೆಗೆ ಒಂದಲ್ಲ, ಈ ಊರಲ್ಲೇ ನೀರು ಸರಿಯಾಗಿ ಬಿಡ್ತಾ ಇಲ್ಲ. ಅವನು ಸ್ಪಂದಿಸ್ತಾ ಇಲ್ಲ ವಾಟರ್ ಮ್ಯಾನ್. ಇದ್ರ ಬಗ್ಗೆ ಅವನು ವಾಟರ್ ಮ್ಯಾನ ಚೇಂಜ್ ಮಾಡಬೇಕಂತ ಕೂಡ ನನ್ನ PDO ಗಮನಕ್ಕೆ ತಂದಿದ್ದೆ. ಆದರೆ ಯಾವುದೇ ಕ್ರಮ ತಗೊಂಡಿಲ್ಲ ಅವರು. ತಗೊಂಡಿದ್ದ ಕಾರಣ ನನ್ನ ಮನೆಗೆ ನೀರಿಲ್ಲ. ಆದ ಕಾರಣ ನಾನು ಬಂದು ಇಲ್ಲಿ ದಣಿ ಕೂತ್ಕೊಂಡಿದ್ದೀನಿ. ನನಗೆ ನ್ಯಾಯ ಸಿಗಬೇಕು. ಇವತ್ತು ನಿಮ್ಮ ಮೂಲಕ ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇದೇ ಈಗಿರೋ ಪ್ರೆಸೆಂಟ್ PDOಗೆ ಕೊಟ್ಟಿದ್ದೀನಿ.
ಏಜಸ್ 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 ಏಜಸ್
ಈಗಿರೋ
ಎಷ್ಟು ದಿನ ಆಯ್ತು ಅರ್ಜಿ ಕೊಟ್ಟು ನೀವು?
ನಾನು ಅರ್ಜಿ ಕೊಟ್ಟು 4ನೇ ತಿಂಗಳಲ್ಲಿ ಒಂದು ಅರ್ಜಿ ಕೊಟ್ಟಿದ್ದೀನಿ, ಮತ್ತು ಅದಕ್ಕೆ ಸ್ಪಂದಿಸಿಲ್ಲ. ಮತ್ತು 24 6ನೇ ತಿಂಗಳಲ್ಲಿ ಒಂದು ಅರ್ಜಿ ಕೊಟ್ಟಿದ್ದೀನಿ, ಎರಡು ಕೊಟ್ಟಿದ್ದೀನಿ.
ಏನು ಹೇಳ್ತಾ ಇದ್ರಿ ಈಗ ಅಧಿಕಾರಿ?
ಅವರು ದಿನ ದಿನ ಡೈಲಿ ಬರ್ತಾನೆ ಇದ್ದೀನಿ. ಅರ್ಜಿ ಕೊಟ್ಟ ಮೇಲೆ ಇವತ್ತು ಹಾಕ್ತೀನಿ ನಾಳೆ ಹಾಕ್ತೀನಿ ಅಂತ ದಿನ ಕಳೀತಾ ಇದ್ರ ಹೊರತು ನನಗೆ ನ್ಯಾಯ ಸಿಗ್ತಾ ಇಲ್ಲ. ಈ ಮೂಲಕವಾಗಿ ನಿಮ್ಮನ್ನು ಕರೆದಿದ್ದೀನಿ, ನಿಮ್ಮ ಮೂಲಕವಾಗಿ ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ವಾಟರ್ ಮ್ಯಾನ್ ಹೆಸರು ರಾಮಕೃಷ್ಣಪ್ಪ ಸಣ್ಣಪ್ಪ, ಅವನು ಚಲಪತಿ.
ಈಗ ನೀರು ಬಿಡದೇ ಇರೋದಕ್ಕೆ ಏನು ಕಾರಣ ಅಂತ?
ಅದೇ ರಾಜಕೀಯ ಕಾರಣನೇ ಇರ್ಬೋದು, ಬೇರೆ ಯಾವುದೋ ಇರ್ಬೋದು. ಆದರೆ ಸಮಸ್ಯೆ ಏನಿಲ್ಲ, ನನ್ನ ಮನೆ ಹತ್ರ ಕನೆಕ್ಷನ್ ಇದೆ, ಆದರೆ ನನಗೆ ನೀರು ಬರ್ತಾ ಇಲ್ಲ, ಕುಡಿಯೋಕ್ಕೆ ನೀರು ಬರ್ತಾ ಇಲ್ಲ.
ಕುಡಿಯೋಕ್ಕೆ.
ನಾನು ಸುಮಾರು ಸಲ ಬಂದು ಇಲ್ಲಿ ಹೇಳಿದ್ದೀನಿ, ಆದರೆ ಅವರು ಯಾವುದೋ ಗಮನಕ್ಕೆ ತಗೊತಾ ಇಲ್ಲ. ಡೈಲಿ ಹೇಳ್ತಾ ಇದ್ದಾರೆ, ಬೆಳಗ್ಗೆ ಹಾಕ್ತೀನಿ ಸಾಯಂಕಾಲ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ ಹೊರತು ನನಗೆ ಇದುವರೆಗೂ ನೀರು ಬರ್ತಾ ಇಲ್ಲ. ಬೆಳಗ್ಗೆ ಸಾಯಂಕಾಲ ಅಂತ ನನ್ನ ತಿರ್ಸ್ಕೊತಾ ಇದ್ದಾರೆ ಅವ್ರ ಆಫೀಸ್ ಹತ್ರ, ಅವ್ರ ಸುತ್ತಮುತ್ತಲು ಹೊರತು ನನಗೆ ನೀರು ಕೊಡ್ತಾ ಇಲ್ಲ ಅವರು. ಹಾಗಾಗಿ ನಾನಿವತ್ತು ಇಲ್ಲಿ ಧರಣಿ ಕುತ್ಕೊಂಡಿದ್ದೀನಿ. ನಾನು ನ್ಯಾಯ ದೊರಕೋ ತನಕ ನಾನು ಎದ್ದೇಳೋದಿಲ್ಲ ಇಲ್ಲದಿಂದ. ನನ್ನ ಮನೆ ತನಕ ನೀರು ಬರಬೇಕು. ಆ ಊರಲ್ಲಿ ಎಲ್ಲರ ಸಮಸ್ಯೆ ನೀರು ಸಮಸ್ಯೆ ಇದೆ, ಆ ದೊಡ್ಡ ಸಮಸ್ಯೆ ಹೇಳಿದ್ದೀನಿ. ಆದರೆ ಅವ್ರ ಗಮನಕ್ಕೆ ತಂದಿದ್ರು ಕೂಡ ಅವರು ನಮ್ಗೆ ನ್ಯಾಯ ಒದಗಿಸ್ತಾ ಇಲ್ಲ. ಹಾಗಾಗಿ ನಾನಿಲ್ಲಿ ಧರಣಿ ಕೂತ್ಕೊಂಡಿದ್ದೀನಿ. ನಾನು ನ್ಯಾಯ ಸಿಗೋ ತನಕ ನಾನು ಇಲ್ಲಿಂದ ಕದಲೋದಿಲ್ಲ.
ಊರು ಮೆಂಬರ್ ಯಾರು ಅಂತ.
ಅವರು ನಾರಾಯಣ ಸ್ವಾಮಿ ಅವನು ರಾಜಕೀಯವಾಗಿ ಇರ್ಬೋದು, ಆದರೆ ಅವನ ಮನೆ ಹತ್ರ ನೀರು ಬರುತ್ತೆ, ನನ್ನ ಮನೆ ಹತ್ರ ನೀರು ಬರೋದಿಲ್ಲ. ರಾಜಕೀಯ ಇರ್ಬೋದು, ಬೇರೆ ಥರ ಇದು ಮಾಡಲಿ ಬೇಕಾದರೆ, ಆದರೆ ನೀರು ವಿಷಯದಲ್ಲಿ ಈ ಥರ ನನಗೆ ತೊಂದರೆ ಕೊಟ್ಟಿದ್ದಾರೆ. ಇದರಿಂದ ನನ್ನ ಹೋರಾಟ ಇಲ್ಲಿಂದ ಇನ್ನು ನನ್ನ ನ್ಯಾಯ ಸಿಗೋ ತನಕ ಇಲ್ಲಿಂದ ಎದ್ದೇಳೋದಿಲ್ಲ ನಾನು.
ಎಷ್ಟು ದಿನ ಆದ್ರೂ ಇಲ್ಲೇ ಕೂತ್ಕೊಂಡಿರ್ತೀರಿ?
ಇಲ್ಲೇ ಕೂತ್ಕೊಂಡಿರ್ತೀನಿ.
ಈ ಗ್ರಾಮ ಪಂಚಾಯತ್ ಸದಸ್ಯರ ಗಮನಕ್ಕೂ ತಂದಿದ್ದೀರಾ?
ಎಲ್ಲರ ಗಮನಕ್ಕೂ ತಂದಿದ್ದೀನಿ, ಸದಸ್ಯರು ಮತ್ತು PDO ಎಲ್ಲರ ಗಮನಕ್ಕೂ ತಂದಿದ್ದೀನಿ.
ಸದಸ್ಯರು ಏನು ಹೇಳ್ತಾರೆ?
ಸದಸ್ಯರು ಹೇಳ್ತಾ ಇದ್ದಾರೆ ಇವತ್ತು ಬೆಳಗ್ಗೆ ಹಾಕ್ತೀನಿ ಅಂತ ಹೇಳ್ತಾರೆ, ಸಾಯಂಕಾಲ ಹಾಕ್ತೀನಿ ಅಂತಾರೆ, ಮೆಟೀರಿಯಲ್ ಇಸ್ಕೊಟ್ಟಿದ್ದೀನಿ ಅಂತಾನೆ. ಅವ್ನು ಕೇಳಿದ್ರೆ, ವಾಟರ್ ಮ್ಯಾನ್ ಕೇಳಿದ್ರೆ ಅವ್ರು ಮೆಟೀರಿಯಲ್ ಕೊಡಲ್ಲ, ನಂಗೆ ಸಂಬಳ ಕೊಡಲ್ಲ, ನಿನ್ಗೆ ಹೆಂಗೆ ನೀರು ಬಿಡಲಿ ಅಂತಾನೆ. ನೀನು ಏನು ಮಾಡ್ತೀಯ ಮಾಡ್ಕೊ ಅಂತಾನೆ. ನಾನು ಯಾರು ಕೇಳೋದು? ನಾನು ಮನೆ ಖಾತಾ ಕಂದಾಯ ಇದೆ, ಕಂದಾಯ ಕಟ್ತಾ ಇದ್ದೀನಿ. ನಾನು ಯಾರು ಕೇಳಬೇಕು? ಊರ್ ಮೆಂಬರ್ ಕೇಳೋಕ್ಕಾಗುತ್ತಾ? ಸದಸ್ಯನ ಕೇಳೋಕ್ಕಾಗುತ್ತಾ? ನಾನು ಕಟ್ತಾ ಇರೋದು ಇಲ್ಲೇ.
ಹೀಗಾಗಿ ಇವ್ರು ಕೇಳೋದು, ಇವರು ದಿನ ಇವತ್ತು ಹಾಕ್ತೀನಿ ಇರೋದಿಲ್ಲ. ಇವತ್ತು ನಿನ್ನೆ ಬಂದೀವಿ ನಾವು, ನಿನ್ನೆ ಕೇಳಿದಾಗ ಇವತ್ತು ಬೆಳಗ್ಗೆ ನಿನಗೆ ಹಾಕ್ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಇವತ್ತಿಲ್ಲ. ಇದೇ ಪ್ರಕಾರವಾಗಿ ಸುಮಾರು ಸಲ ಇವರು ಇದೇ ಮಾಡಿದ್ದಾರೆ. ನಿಮಗೆ ನೀರು ಸಮಸ್ಯೆ ಬಂದಾಗ ನನಗೆ ಫೋನ್ ನಂಬರ್ ಕೊಟ್ಟಿದ್ರು ಅವರು. ಕೊಟ್ಟು ಈ ಫೋನ್ಗೆ ಫೋನ್ ಮಾಡಂದರು. ನೋಡಿ, ಈ ಫೋನ್ ಈಗ ನಿಮ್ಮ ಎದುರುಗಡೆ ಫೋನ್ ಮಾಡ್ತೀನಿ, ಅವ್ರು ಲಿಫ್ಟ್ ಮಾಡಿದ್ರೆ ಅದಕ್ಕೆ ನೀವು ಇದು ಮಾಡಿ. ಇವರು ಫೋನ್ ತೆಗೆಯೋದಿಲ್ಲ, ನಮ್ಮ ಸಮಸ್ಯೆ ಬಗೆಹರಿತಾ ಇಲ್ಲ. ಆದ ಕಾರಣ ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ. ನನ್ನ ನ್ಯಾಯ ದೊರಕೋ ತನಕ ನಾನು ಇಲ್ಲಿಂದ ಎದ್ದೇಳೋದಿಲ್ಲ. ಈ ಗ್ರಾಮ ಸದಸ್ಯರು ಎಲ್ಲರೂ ಸೇರಿಕೊಂಡು ನೆನ್ನೆ ಹೇಳಿದ್ರು, ನಿನಗೆ ಇವತ್ತು ಹಾಕ್ಕೊಡ್ತೀನಿ ಅಂದರು. ಯಾರು ಸದಸ್ಯರು ಇಲ್ಲ, ಯಾರೂ ಇಲ್ಲ, ಯಾರೂ ಹಾಕ್ಕೊಡ್ತಾ ಇಲ್ಲ. ನನಗೆ ನೀರೇ ಬಿಡ್ತಾ ಇಲ್ಲ. ಇದು ರಾಜಕಾರಣ ಏನು ಗೊತ್ತಿಲ್ಲ ನನಗೆ. ಅವನು ಊರ ಮೆಂಬರ್ ಇದ್ದಾನೆ ನಾರಾಯಣಸ್ವಾಮಿ ಅಂತ, ಅವನು ನನಗೆ ನೀನು ಓಟ್ ಹಾಕಿಲ್ಲ, ನಿನಗೆ ನೀರೆಲ್ಲಿ ನಾನು ಕೊಡಲಿ ಅಂತಾನೆ. ಅವ್ನು ವಾಟರ್ ಮ್ಯಾನ್ ಕೇಳಿದ್ರೆ ನನಗೆ ಪಂಚಾಯತ್ ಸಂಬಳನೇ ಕೊಡ್ತಾ ಇಲ್ಲ, ನಾನು ಊರಲ್ಲಿ ಹೆಂಗೆ ಇದು ಮಾಡಲಿ ಅಂತಾನೆ ಅವನು. ಹಾಗಾಗಿ ನಾನು ನನ್ನ ನ್ಯಾಯ ದೊರಕೋ ತನಕ ಇಲ್ಲಿಂದ ನಾನು ಕದಲೋದಿಲ್ಲ. ನನಗೆ ನ್ಯಾಯ ದೊರಕೊಡ್ಬೇಕು, ನಿಮ್ಮ ಪರವಾಗಿ ನನಗೆ ನ್ಯಾಯ ಸಿಗಬೇಕು.
ಇವಾಗೇನು ಕಚೇರಿಯಲ್ಲಿ ಅಧಿಕಾರಿಗಳಿಲ್ಲ ಅನ್ನೋದು ನೀವು?
ಕಚೇರಿಗಳಲ್ಲಿ ಇರೋದಿಲ್ಲ. ಈಗ ನೀವು ನೋಡಿ, ಈಗ ಕಚೇರಿಯಲ್ಲಿ ಅಧಿಕಾರಿಗಳಿದ್ದಾರ, ಇವತ್ತು ಹಾಕ್ಕೊಡ್ತೀನಿ ಅಂತ ಹೇಳಿದ್ರು. ಆ ಕಚೇರಿಯಲ್ಲಿ ಅಧಿಕಾರಿಗಳೇ ಇಲ್ಲ ಇಲ್ಲಿ. ನಾನು ಯಾರನ್ನ ಕೇಳಲಿ? ಫುಲ್ ಖಾಲಿ ಆಗಿದೆ, ಎಲ್ಲ ಚೇರ್ಗಳೆಲ್ಲ ಖಾಲಿ. ಇವಾಗ ಯಾರನ್ನ ಹೋಗಿ ನಾನು ಕೇಳಲಿ?
ಅವ್ರ ಮೇಲಧಿಕಾರಿ.
ಈಗ ಸಾರ್ ನೀವು ಹಾಕ್ತೀರಾ ಇಲ್ಲ ನಾನು ಮೇಲೆ ಅಧಿಕಾರಿಗೆ ಹೋಗಿದ್ರೆ, ಇಲ್ಲ ಇಲ್ಲಪ್ಪ ನಾನು ಹಾಕ್ತೀನಿ ಅಂತಾರೆ. ದಿನ ದಿನ ಪ್ರತಿನಿತ್ಯ ಇದನ್ನೇ ಹೇಳ್ತಾ ಇದ್ದಾರೆ. ನಾನು ಮೇಲ್ಗಡೆ ಅಧಿಕಾರಿಗಳಿಗೆ ಹೋಗೋಕ್ಕೂ ಬಿಡ್ತಾ ಇಲ್ಲ, ಇಲ್ಲಿ ಇರೋಕ್ಕೂ ಬಿಡ್ತಾ ಇಲ್ಲ, ನಂಗೆ ಹಾಕೋ ಕೊಡ್ತಾ ಇಲ್ಲ. ಇದೇ ಥರ ಮಾಡ್ತಾ ಇದ್ದಾರೆ ಇವರು. ಹೀಗಾಗಿ ನಂಗೆ ನ್ಯಾಯ ಒದಗಿಸ್ಬೇಕು. ನನ್ನ ನ್ಯಾಯ ಸಿಗೋ ತನಕ ನಾನು ಇಲ್ಲಿಂದ ಕದಲೋದಿಲ್ಲ. ಇದು ನನ್ನ ಸಮಸ್ಯೆ.